ವೀಕ್ಷಕರೇ, Vision Broadcasters and Publishers Private Limited ಪ್ರಸ್ತುತಪಡಿಸುವ ವಾಹಿನಿ ಸಾಮ್ ಟಿವಿ. ನಾಡಿನ ದೇಶ ವಿದೇಶಗಳ ಹವಾಮಾನ ವರದಿ, ಕ್ರೀಡಾ ಸುದ್ದಿಗಳು, ಸ್ಥಾನಿಕ ಸುದ್ದಿಗಳು, ವಿಶೇಷ ಸಂಚಿಕೆಗಳು, ರಾಜಕೀಯ ವಾಸ್ತವಿಕತೆ, ಕೃಷಿ ಕ್ಷೇತ್ರಗಳ ಸುದ್ದಿಗಳು ನಮ್ಮ ವಾಹಿನಿಯಲ್ಲಿ ಮಾತ್ರ. ನಮ್ಮ ವಾಹಿನಿಯನ್ನು ಯೂಟ್ಯೂಬ್ನಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸುದ್ದಿಗಳು ಇಷ್ಟವಾಗಿದ್ದಲ್ಲಿ ಶೇರ್ ಮತ್ತು ಲೈಕ್ ಮಾಡಿ.
ನಮಸ್ಕಾರ ಸಾಮೂಹಿಕ ವೀಕ್ಷಕರಿಗೆಲ್ಲ ದೇಶದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ಶುಭಾಶಯಗಳನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ನನ್ನ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತೀನಿ. ವೀಕ್ಷಕರೇ, ಇಂದು ಚಿಕ್ಕೋಡಿ ನಗರದಲ್ಲಿ ಅದ್ಭುತವಾದಂಥ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಈ ಕಾರ್ಯಕ್ರಮದಲ್ಲಿ ಪುಟಾಣಿ ಮಕ್ಕಳು, ಅಂದರೆ ಸರ್ಕಾರಿ ಪ್ರೌಢಶಾಲೆಯ ಮಕ್ಕಳು ಒಂದು ಒಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಪ್ರದರ್ಶನ ಮಾಡಿದ್ದಾರೆ. ಆ ಕಾರ್ಯಕ್ರಮ ಎಷ್ಟೊಂದು ಅದ್ಭುತವಾಗಿತ್ತಂದರೆ, ಈ ದೇಶದಲ್ಲಿ ಮಹಿಳೆ ಹೆಣ್ಣು ಮಕ್ಕಳ ಮೇಲೆ ನಡೆಯುವಂಥ ಅತ್ಯಾಚಾರದ ಒಂದು ಸಂಪೂರ್ಣವಾದಂಥ ಒಂದು ಚಿತ್ರ ಚಿತ್ರಣವನ್ನು ತಮ್ಮ ಒಂದು ನಾಟ್ಯದ ಮೂಲಕ, ಒಂದು ಆ್ಯಕ್ಟ್ ಮೂಲಕ, ನಟನೆ ಮೂಲಕ ಮಕ್ಕಳು ಪ್ರದರ್ಶನ ಮಾಡಿದ್ದಾರೆ. ನಿಜಕ್ಕೂ ಮನಮಿಡಿಯುವಂಥ ಕಾರ್ಯಕ್ರಮ. ಈ ಒಂದು ಶಾಲೆಯ ಈ ಇಂಥ ಒಂದು ಕಾರ್ಯಕ್ರಮಕ್ಕೆ ಪ್ರಯತ್ನ ಪಟ್ಟಂಥ ಆ ಒಂದು ಶಾಲೆಯ ಎಲ್ಲ ಶಿಕ್ಷಕ ಸಿಬ್ಬಂದಿಯವರಿಗೆ ಸಿಬ್ಬಂದಿಯವರಿಗೆ ನಾನು ಮನಪೂರ್ವಕವಾಗಿ ನನ್ನ ನಮಸ್ಕಾರಗಳನ್ನ ಹೇಳ್ತೇನೆ. ಅಂತ ಒಂದು ಅದ್ಭುತ ಕಾರ್ಯಕ್ರಮದ ಒಂದು ಸ್ಮಾಲ್ ವರದಿನ ಹಾಕ್ತೇನೆ ನೋಡಿ.
ಅವರನ್ನ ಸರ್ಕಾರದ ಪರವಾಗಿ ಈ ಸಂದರ್ಭದಲ್ಲಿ ಅವರನ್ನ ಅಭಿನಂದಿಸ್ತಾ ಇದ್ದಾರೆ. ಅವರಿಗೆ ಶ್ರೀಫಲವನ್ನ ನೀಡಿ ಶಾಲೆಯನ್ನ ಹಾಕಿ ಅಭಿನಂದಿಸ್ತಾ ಜೋರಾಗಿ ಚಪ್ಪಾಳೆ ಬರಬೇಕು. ಕೆಲವು ಜನ ವಿದ್ಯಾರ್ಥಿಗಳು ಬರ್ಬೇಕಂತ.
ಕಾಳಿದೇವಿ, ಭದ್ರಕಾಳಿ, ಅದೆಲ್ಲ ಪುರಾಣಗಳ ಕಾಲಕ್ಕೆ. ಇದು ಕಲಿಯುಗ, ಇಲ್ಲಿ ಯಾವ ದೇವಿನೂ ನಡೆಯಲ್ಲ.
ಏ ರಾಕ್ಷಸ, ನಿನ್ನಂತ ನರ ರಾಕ್ಷಸರನ್ನು ಪ್ರತಿಯುಗದಲ್ಲೂ ಸಂಹಾರ ಮಾಡೋಕೆ ಈ ಕಾಳಿ ಅವತಾರ ಎತ್ತಾನೆ ಇರ್ತಾಳೆ ಕಣೋ. ಈ ಯುಗದ ನನ್ನ ಅವತಾರ ನೋಡ್ತೀಯಾ?
ದೇವ, ಹೆಣ್ಣಿನ ರಕ್ಷಣೆಗೆ, ಹೆಣ್ಣಿನ ಉಳಿವಿಗೆ, ಅತ್ಯಾಚಾರ ನಿಗ್ರಹಕ್ಕೆ, ಎಲ್ಲದರ ಅಂತ್ಯಕ್ರಿಯೆಯಲು ಆ ಭದ್ರನ ಹೆಂಡತಿ ಭದ್ರಕಾಳಿ ಬರ್ತಾ ಇದ್ದಾರೆ. ಭಲ್ ಭಲರೆ ಭಲ್ ಭಲರೆ ರುದ್ರ, ಭಲ್ ಭಲರೆ ಭಲ್ ಭಲರೆ ಭಲ್ ಭಲರೆ ರುದ್ರ, ಭದ್ರ ಭದ್ರ ವೀರ ಭದ್ರ.
ಬಣ್ಣ ಬಣ್ಣದಿ ಸಿಂಗರಿಸಿ.
ಒಂದು ಸಮಯದಲ್ಲಿ ಚಿಕ್ಕೋಡಿಯ ಸರ್ಕಾರಿ ಪ್ರೌಢಶಾಲೆ ಒಂದು ಪ್ರಾಥಮಿಕ ಶಾಲೆಯಲ್ಲಿ ನಡೀತಾ ಇತ್ತು. ಆದ್ರೆ ಯಾವಾಗ ಸನ್ಮಾನ್ಯ ಶಾಸಕರು ಆ ಒಂದು ಪ್ರೌಢಶಾಲೆಯನ್ನ ಹೊಸ ಸ್ವಂತ ಕಟ್ಟಡಕ್ಕೆ ಒಯ್ಬೇಕನ್ನೋ ಇಚ್ಛಾ ಅವರನ್ನ ಸರ್ಕಾರದ ಪರವಾಗಿ ಈ ಸಂದರ್ಭದಲ್ಲಿ ಅವರನ್ನ ಅಭಿನಂದಿಸ್ತಾ ಇದ್ದಾರೆ. ಅವರಿಗೆ ಶ್ರೀಫಲವನ್ನ ನೀಡಿ ಶಾಲೆಯನ್ನ ಹಾಕಿ ಅದರ ಜೋರಾದ ಚಪ್ಪಾಳೆ ಬರಬೇಕು. ಕೆಲವು ಜನ ವಿದ್ಯಾರ್ಥಿಗಳು ಬರಬೇಕಂತ.
ಸರ್ಕಾರಿ ಪ್ರೌಢಶಾಲೆಯ ವತಿಯಿಂದ ಇಂದು ಅಂದರೆ ಆಗಸ್ಟ್ ಹದಿನೈದನೇ ತಾರೀಕಿನಂದು ತಾಲೂಕಾ ಆಡಳಿತದಿಂದ ನಡೆಯುವ ಸ್ವತಂತ್ರೋತ್ಸವದ ದಿನಾಚರಣೆಯಲ್ಲಿ ಸರ್ಕಾರಿ ಪ್ರೌಢಶಾಲೆ ವಿದ್ಯಾರ್ಥಿಗಳು ಸಮಾಜದಲ್ಲಿ ಆಗುತ್ತಿರುವಂತಹ ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಹಾಗೂ ಶೋಷಣೆ ಕುರಿತು ಹಾಗೂ ಹೆಣ್ಣು ಮನಸ್ಸು ಮಾಡಿದರೆ ಏನೆಲ್ಲ ಸಾಧನೆ ಮಾಡಬಹುದು ಎನ್ನುವ ಸಾಮೂಹಿಕ ನೃತ್ಯ ಕಾರ್ಯಕ್ರಮವನ್ನ ವೇದಿಕೆ ಮೇಲೆ ಪ್ರಸ್ತುತಪಡಿಸಿದ್ದಾರೆ. ಈ ಕಾರ್ಯಕ್ರಮದ ಮುಖ್ಯಸ್ಥರಾಗಿ ಸರ್ಕಾರಿ ಪ್ರೌಢಶಾಲೆ ಚಿಕ್ಕೋಡಿ ಮುಖ್ಯ ಮುಖ್ಯೋಪಾಧ್ಯಾಯ ಶ್ರೀ ಪಿ ಎಂ ಮಕಂದರ್, ಹಿರಿಯ ಶಿಕ್ಷಕರಾದ ಕಮತೆ ಮುಲ್ಲಾ, ಶ್ರೀಮತಿ ಮಲ್ಬೂರಿ ಮೇಡಂ, ಶಾಹಿ ಪಟೇಲ್ ಸರ್ಹಿ, ಯೋಗೇಶ್ ಭಂಡಾರಿ, ಶಿವೋಗಿ ಚನಗೌಡರ್, ನೃತ್ಯ ಸಂಯೋಜಕ ಮಂಜುನಾಥ್ ಅವರೆಲ್ಲರ ಸಹಕಾರದಿಂದ ಇಂಥ ಒಂದು ಅದ್ಭುತ ಕಾರ್ಯಕ್ರಮ ಇವತ್ತು ನೆರವೇರಿತು.
ಇದು ನಮ್ಮ ಇಂದಿನ ಸುದ್ದಿ ಸಂಚಿಕೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಸಾಮ್ ಟಿವಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂಚಿಕೆಯಲ್ಲಿ. Thank you.